ಹೇಳು.
ಯಾಕೆ ನಾನೇ ಇಷ್ಟ ಆದೆ?
ಅದೊಂಥರ ವಿಪರ್ಯಾಸ, ಕಾಕತಾಳೀಯ. ಇದನ್ನ ನಾವು ಆಮ್, ಮಾತಿಂದ ಬಣ್ಸೋದಕ್ಕಾಗಲ್ಲ.
ತಿಂದ ಅಂತ ಕೇಳಕ್ ಒಬ್ರು ಬೇಕಿತ್ತು ಲಾಕ್ಡೌನ್ ಟೈಮಲ್ಲಿ, ಚೆನ್ನಾಗಿ ಕೇಳ್ತಿದ್ರು, ಬಿದ್ದೆ ಅಷ್ಟೆ. ಸ್ಟ್ರಿಕ್ಟಾಗಿ ಒಂದು ಟೂ ವೀಕ್ಸಿಂದ ನಾನು ಶರ್ಟ್ ಹಾಕ್ಸಿದ್ದೀನಿ.
ಶರ್ಟ್ಲೆಸ್ ಸಂಜು ಹೋಗಿ ಬಂದೇ ಬರ್ತೀನಿ.
ನಿಮ್ಮ ಕೆರಿಯರ್ ಶುರುವಾಗಿದೆ ಇಷ್ಟದೈವತೆ ಸೀರಿಯಲ್ನಿಂದ. ಸೊ ಇದು ಒಂಥರ ನಿಮ್ಗೆ ತವ್ರ ಮನೆ ಇದ್ದಾಗೆ. ಸೊ ಮತ್ತೆ ಇಲ್ಲಿ ಒಂದು ಜರ್ನಿ ಶುರು ಆಗ್ತಾ ಇದೆ, ಅನುಬಂಧ. ಸೊ ಎಷ್ಟು ಖುಷಿ ಅನ್ನಿಸ್ತಾ ಇದೆ?
ಜಾಸ್ತಿ ಖುಷಿ ಆಗ್ತಾದೆ. ನಾನು ಇಷ್ಟ ದೇವತೆ ಮಾಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಸೊ ಆಫ್ಟರ್ ಫೈವ್ ಇಯರ್ಸ್ ನಾನು ಮತ್ತೆ ಅನುಬಂಧಾಗ ಬಂದಿರೋದು. ಅದು ಅನುಬಂಧಾಗ ನನ್ನ ಗಂಡನ ಜೊತೆ ಬಂದಿರೋದು. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ.
ಓಕೆ, ನಿಮ್ಮಿಬ್ಬರ ಅನುಬಂಧ ಹೆಂಗೆ ಶುರುವಾಯಿತು ಜರ್ನಿ?
ನಾವಿಬ್ಬರು ಒಂದೇ ಸೀರಿಯಲ್ ಮಾಡ್ತಾ ಇದ್ವಿ, ಅಲ್ಲಿ ಪರಿಚಯ ಆಗಿ ಅಲ್ಲಿಂದ ಶುರು ಆಗಿದ್ದು. ಇವತ್ತಿಗೆ ಮದುವೆ ಆಗಿ ನಿಂತಿದ್ದೀವಿ ರಾಜಾರಾಣಿ ಶೋ ಅಲ್ಲಿ.
ಓಕೆ, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು?
ಆ, ನಾನೇನೆ.
ಸರ್, ಹೆಂಗೆ ಸರ್ ಅವ್ರ ಮೇಲೆ ಲವ್ ಆಯ್ತು ನಿಮಗೆ?
ಎಷ್ಟು ಚೆನ್ನಾಗಿ ಒಪ್ಕೋತಾರೆ.
ಹೆಂಗಾಯ್ತು
ಅದನ್ನ ಇದುವರೆಗೂ ಹೇಳಿಲ್ಲ, ಪ್ಲೀಸ್ ಕೇಳಿ. ಹಾ,
ಹೆಂಗಾಯ್ತು? ಹೌದು,
ನನ್ನ ಕೇಳಿದ್ರೆ ನಿಮಗಾಗಿರೋದು ಲವ್ವು.
ಫಸ್ಟ್ ಈ ಕ್ವಶನ್ನ ನಾನು ಇವರಿಗೆ ಸ್ವಿಚ್ ಮಾಡ್ತೀನಿ, ಇದನ್ನ ಹೇಳಿ.
ಇವ್ರು ಕೇಳಿ, ಕ್ವಶನ್ ಕೇಳಿ, ಇದನ್ನ ಆನ್ಸರ್ ಮಾಡ್ಬೇಕೀಗ.
ಹಾಂ ಹೇಳು.
ಹೆಂಗಾಯ್ತು ಲವ್?
ಲವ್ ಹುಟ್ಟೋದಕ್ಕೆ ರೀಸನ್ ಇರಲ್ಲ ಅಲ್ವಾ? ಹಂಗೆ ಎಲ್ಲೋ ಒಂದು ಕಡೆ ಸೈಡಿಂದ ಹುಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಒಂದು ರಾತ್ರಿ ಮೆಸೇಜ್ ಮಾಡ್ಬೇಕಾದ್ರೆ ನನ್ನ ಹುಟ್ ನನ್ನಲ್ಲಿ ಹುಟ್ಟಿರೋ ಲವ್ನ ಈ ಕಡೆ ಬಿಟ್ಟೆ. ಈ ಅಮ್ಮಗೆ ಡೌಟ್ ಆಗೋಯ್ತು, ಏನು ಹಿಂಗೆಲ್ಲ ಕೇಳ್ತವನೆ, ಫಸ್ಟೇ ನನ್ನ ಮೇಲೆ ನಂಬಿಕೆ ಇರಲಿಲ್ಲ, ನೋಡೋದು ಬೇರೆ ವಿಲನ್ ಥರ ಇದ್ದೀನಿ, ಹೆಂಗೆ ನಾನು ನಂಬೋದು ಅನ್ನೋ ಥರ ಇದ್ಲು ಅವಳು. ಆದ್ರೂ ಯಾರೋ ಕಾಳಾಗ್ತಾ ಇದ್ದಾರೆ, ಖಾಲಿ ಇದ್ಲು, ನೋಡೋಣ ಅಂದ್ಕೊಂಡು ಹೋಲ್ಡಲ್ಲಿ ಇಟ್ಕೊಂಡಿದ್ಲು. ಆಮೇಲೆ ಮುಂದಕ್ಕೆ ಹೇಳ್ತಾರೆ.
ಏನಿಲ್ಲ, ಆಮೇಲೆ ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಮೆಸೇಜ್ ಮಾಡ್ತಾ ಮಾಡ್ತಾ ಇಲ್ಲ ಮನುಷ್ಯ ನೋಡೋ ನೋಡೋ ಥರ ಅಲ್ಲ, ಒಳ್ಳೆ ಮನುಷ್ಯ ಅಂದ್ಬಿಟ್ಟು ಒಪ್ಕೊಂಡೆ.
ಲಾಕ್ಡೌನ್ ಟೈಮಲ್ಲಿ ನಾನು ಲಾಕ್ ಆಗೋಗ್ಬಿಟ್ಟೆ.
ಓಕೆ, ಈಗ ನಮ್ಗೆ ಎಷ್ಟು ಜನ ಹುಡುಗಿರು ಇರ್ತಾರೆ, ಅಷ್ಟು ಜನಗಳ ಮಧ್ಯೆ ಇವರನ್ನೇ ಸೆಲೆಕ್ಟ್ ಮಾಡಬೇಕು, ಇವ್ರು ನನ್ನ ಹುಡುಗಿ ಅಂತ ನಿಮಗೆ ಹೇಗೆ ನಿಮಗೆ ಅದು ಫೀಲ್ ಆಯಿತು ಅಂತ?
ಈ ರಿಯಾಕ್ಷನ್ ಎಲ್ಲ ಬೇಡ, ಪ್ಲೀಸ್ ಹೇಳಿ.
ಅದೊಂಥರ ವಿಪರ್ಯಾಸ, ಕಾಕತಾಳೀಯ. ಇದನ್ನ ನಾವು ಆಮ್, ಮಾತಿಂದ ಬಣ್ಸೋದಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ.
ಹಾಂ, ಬೇಡ, ಇಲ್ಲ ಸೀರಿಯಸ್ ಆಗಿ ಹೇಳ್ಬೇಕು ಪ್ಲೀಸ್.
ಸೀರಿಯಸ್ ಆಗಿ ಎಂಥದ ಸೀರಿಯಸ್ ಆಗಿ ಹೇಳು.
ಹಾಂ, ಯಾಕೆ ನಾನೇ ಇಷ್ಟ ಆದೆ? ಹ್ಞೂ,
ಇವಳು ಇಷ್ಟ ದೇವತೆ ಸೀರಿಯಲ್ ಮಾಡಿಲ್ಲಲ್ಲ, ಅದರಿಂದ ಇಷ್ಟ ಆಗೋದ್ಲು.
ಅದಕ್ಕೆ ಇಷ್ಟ ಏನ್ ತಗೊಳ್ಳಿ, ಆಯ್ತು ಹೋಗಿ.
ಹೌದು. ಈಗ ನೀನು ಹೇಳಮ್ಮ.
ಹ್ಞೂ, ಯಾಕೆ ಇಷ್ಟ ಆದ್ರಿ ಅಂತನಾ?
ಹಾಂ,
ಸಿಕ್ಕಾಪಟ್ಟೆ ಕೇರ್ ಮಾಡ್ತಾ ಇದ್ರು. ನಂಗೆ ಅದೇನೋ ಅವಾಗ ಬೇಕು ಅನಿಸ್ತಿತ್ತು, ಮುದ್ದು ಮಾಡೋರು, ಕೇರ್ ಮಾಡೋರು, ನೀನು ತಿಂದ ಅಂತ ಕೇಳೋಕೆ ಒಬ್ರು ಬೇಕಿತ್ತು ಲಾಕ್ಡೌನ್ ಟೈಮಲ್ಲಿ. ಚೆನ್ನಾಗಿ ಕೇಳ್ತಿದ್ರು, ಬಿದ್ದೆ ಅಷ್ಟೆ.
ಈಗ ರಾಜರಾಣಿ ಶೋಗೆ ಬಂದಿದ್ದೀರಾ, ಈಗ ಅವ್ರ ಫ್ಯಾನ್ ಬೇಸ್, ನಿಮ್ಮ ಪಾರ್ಟ್ನರ್ ಫ್ಯಾನ್ ಬೇಸ್ ಜಾಸ್ತಿ ಆಗಿದೆ, ಹೆಣ್ಮಕ್ಳು ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅವ್ರಿಗೆ. ಇವಾಗ ನಿಮಗೆ ಜಲಸ್ ಅನ್ಸುತ್ತಾ, ಖುಷಿ ಅನ್ಸುತ್ತಾ?
ಎರಡು ಫಿಫ್ಟಿ ಫಿಫ್ಟಿ. ಸ್ವಲ್ಪ ಪೊಸೆಸಿವ್ ಆಗ್ತೀನಿ, ಆಮೇಲೆ ಎಂಡ್ ಆಫ್ the day ನನ್ನ ಗಂಡನೇ ಅಲ್ವಾ, ನನ್ನ ಬಿಟ್ಟು ಎಲ್ಲೂ ಹೋಗಕ್ಕೆ ಚಾನ್ಸೇ ಇಲ್ಲ. ಆದರೂ ಫ್ಯಾನ್ಸ್ ಜಾಸ್ತಿ ಆಗಿರೋದು ಸಿಕ್ಕಾಪಟ್ಟೆ ಖುಷಿ ನನಗೆ ಒಂದೊಂದ್ಸಲ.
ಓಕೆ, ಇವರು sanjay ಅವರು ಶರ್ಟ್ಲೆಸ್ ಆಗಿ ಕಾಣಿಸ್ಕೊಳ್ಳೋದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ ಶೋ ಅಲ್ಲಿ. ಅದು ಪರ್ಟಿಕ್ಯುಲರ್ ಆಗಿ ಯಾರು ಕೇಳ್ತಾರೆ ಅಂತ
ಪಿ ಕೆ ಪಿ ಕೆ ಹಾಂ.
ಈಗ ಅವ್ರ ಮೇಲೆ ಜಲಸ್ ಆಗಿದ್ಯಾ ಅಥವಾ ಬೇಜಾರಾಗಿದೆಯಾ?
ಅಂದರೆ ಇಲ್ಲ, ಅವ್ರ ಮೇಲೆ ನನಗೇನು ಜಲಸ್ ಅಂತ ಏನಿಲ್ಲ. ಅವ್ರಿಗೇನೋ ಕಣ್ಣಿಗೆ ತಂಪು, ಕಣ್ಣಿಗೆ ಖುಷಿ ಅಂತಾರೆ. ನನಗೆ ನಿಜವಾಗ್ಲೂ ಅದು ಯಾವ ಥರ ಖುಷಿ ಗೊತ್ತಿಲ್ಲ. ಬಟ್ ಈ ಸಲ ಅಂತೂ ಸ್ಟ್ರಿಕ್ಟಾಗಿ ಒಂದು ಟೂ ವೀಕ್ಸಿಂದ ನಾನು ಶರ್ಟ್ ಹಾಕ್ಸಿದ್ದೀನಿ, because ಜಾಸ್ತಿ ದೃಷ್ಟಿ ಆಗ್ಬಿಟ್ಟಿದೆ. ಆಮೇಲೆ PKಗೆ ಸ್ವಲ್ಪ ಬೇಜಾರು ಮಾಡೋಣ ಅಂತ.
ಮುಂದಿನ ದಿನಗಳಲ್ಲಿ ಕಣ್ಣಿಗೆ ತಂಪು, ಮನಸ್ಸಿಗೆ ಹಿತ ಕೊಡೋದಕ್ಕೆ ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟನ್ನು ನಾನು ಪ್ರಯತ್ನ ಪಡ್ತೀನಿ.
ಹಾಂ
ದಯವಿಟ್ಟು ಯಾರು ನಿರಾಶರಾಗಬೇಡಿ.
ಹಾಂ
ನಿಮ್ಮ ಆಸೆನ ಪೂರೈಸೋದಕ್ಕೆ ನಾನು ಮತ್ತೆ ಬಂದೇ ಬರ್ತೀನಿ. ಶರ್ಟ್ಲೆಸ್ ಸಂಜುವಾಗಿ ಬಂದೇ ಬರ್ತೀನಿ.
ಎಸ್, ನೀವು ಯಾವತ್ತಾರು ಈಗ ಅವ್ರ ಫ್ಯಾನ್ ಬೇಸ್, ಅವ್ರು ನಿಮ್ಗೆ ಎಷ್ಟು ಫ್ಯಾನ್ ಬೇಸ್ ಇದೆಯೋ ಅವ್ರಿಗೂ ಅಷ್ಟೇ ಈಗ ಪ್ರೀತಿ ಕೊಡ್ತಾ ಇದ್ದಾರೆ. ಯಾವತ್ತಾರು ಅವ್ರ ಫೋನ್ನ ಚೆಕ್ ಮಾಡಿದ್ದು ಅಥವಾ ಕ್ಲಾಸ್ ತಗೊಂಡಿದ್ದು, ಈ ಥರ ಇನ್ಸಿಡೆಂಟ್ ಏನಾದ್ರು ಇಬ್ರು ಮಧ್ಯೆ ನಡೆದಿದ್ಯಾ?
ಇದು ನನ್ನ ಫೋನ್ ನಾನು ಜಾಸ್ತಿ ಯೂಸ್ ಮಾಡೋದಕ್ಕಿಂತ ಇವಳೇ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾಳೆ. ಅದು ಮೆಸೇಜಸ್ ಎಲ್ಲ ಬಂದಾಗ ಇವಾಗ ವಿಧಿ ಇಲ್ದಲೇ ನಾನೇ ತೋರಿಸ್ತಾ ಇರ್ತೀನಿ, ನೋಡಿ ಹಿಂಗೆ ಮೆಸೇಜ್ ಹಾಕಿದ್ದಾರೆ ಅಂತ. ಏಕೆಂದ್ರೆ
ಒಂದ್ಸಲ ಮೆಸೇಜ್ ಮಾಡಿ ರಿಪ್ಲೈ ಮಾಡಿ ಅದು ತಗ್ಲಾಕೊಂಡು ನೀವೇ ನೋಡಿದ್ರೆ ಟಿ ವಿ ಬಂದಿದೆ ಯಾಕೆ, ಅದಕ್ಕೆ ನನ್ನ ಕೈಗೆ ಕೊಟ್ಬಿಡ್ತಾರೆ ಫಸ್ಟ್, ನೋಡಮ್ಮ ಈ ಹುಡುಗಿ ಮೆಸೇಜ್ ಮಾಡ್ತಿದ್ದಾಳೆ ಅಂತ ತೋರಿಸ್ಬಿಡ್ತಾರೆ.
ಶೋಲ್ ಹೇಳಕ್ ಪ್ರಿಪೇರ್ ಮಾಡ್ತಿದಾರ ಅವರು?
ಏನ
ಇಲ್ಲ ಇಲ್ಲ, ಇರೋ ಇರೋ ಇದು ಅದು ಆ್ಯಕ್ಚುಲಿ ನನ್ನ ಫೋನ್ನ ಜಾಸ್ತಿ ಇವಳೇ ಯೂಸ್ ಮಾಡೋದು. ಆಮೇಲೆ ಅದ್ರ ಅದ್ರ ಜೊತೆಗೆ ನಂದು ಆಲ್ಮೋಸ್ಟ್ ನನ್ನ ಫೋನ್ ನನ್ನ ಫಿಂಗರ್ ಪ್ರಿಂಟ್ ತೊಗೊಳಕ್ಕಿಂತ ಇವಳದೇ ಜಾಸ್ತಿ ಫಿಂಗರ್ ಪ್ರಿಂಟ್ ತೊಗೊತಾ ಇದೆ.
ಇವಾಗ ಇವಾಗ ಆ್ಯಕ್ಚುಲಿ ಹಾಂ
ಅದು ಏನು ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು, ನಾನು ಮೆಸೇಜ್ ರಿಪ್ಲೈ ಮಾಡಬೇಕಾದ್ರೆ ನಾನು ಹೇಳಿರ್ತೀನಿ ಅವಳಿಗೆ, ಏ ಈ ಥರ ಮೆಸೇಜ್ ಬಂದಿದೆ ನೋಡು, ನಾನು ರಿಪ್ಲೈ ಮಾಡ್ತಾ ಇದ್ದೀನಿ, ಏನು ರಿಪ್ಲೈ ಮಾಡಲಿ ಅಂತಲೂ ಕೇಳ್ತೀನಿ. ಅದು ಸೇಫರ್ ಸೈಡು. ನಾನು ಆಮೇಲೆ ಏನೋ ಜೋಶಲ್ಲಿ,
ಅದು ಇತ್ತೀಚೆಗಾಗಿರೋ ಪ್ರೋಸೆಸ್ಸು, ಮುಂಚೆ ಕೇಳ್ತಿರ್ಲಿಲ್ಲ.
ಮುಂಚೆ ನಾನು ಸಪ್ರೇಟ್ ಇದ್ನಲ್ಲ, ಆವಾಗ ಒನ್ ಮ್ಯಾನ್ ಆರ್ಮಿ.
ಯಾವ ಸಪ್ರೇಟ್ ಸಂಜು ಡಿಸ್ಪ್ಲೇಲಿ ಹಾಕ್ಸಿದೆ ನಾನು ರಾಜಾರಾಣಿ ಡಿಸ್ಪ್ಲೇಲಿ.
ಹೋಗ್ಲಿ ಬಿಡಿ, ಬೇಡ. ಹ್ಞೂ.
ಮುಂಚೆ ಬೇರೆ ಬೇರೆ ಅಂದರೆ ಪ್ರೊಫೆಷನ್ ಒಂದೇ ಆದರೂ ಬೇರೆ ಬೇರೆ ಪ್ರಾಜೆಕ್ಟು ಈ ಥರ ನೀವು ಕೆಲಸ ಮಾಡ್ತಾ ಇದ್ರಿ. ಈ ಶೋ ಇಂದ ಈಗ ಒಟ್ಟಿಗೆ ಇರ್ತೀರ?